ಹಾಯ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಳಸ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button ಅನ್ನು ಪ್ರೆಸ್ ಮಾಡೋದನ್ನ ಮರೀಬೇಡಿ. ಈ ಕಡೆ ಅಜಿತ್ತು ಹಾಗೇನೆ ಭೂಮಿ ಇಬ್ರು ಕೂಡ ಏನು ಸಂತೋಷವಾಗಿ ಒಬ್ರಿಗೊಬ್ರು ಕೈ ಕೈ ಹಿಡ್ಕೊಂಡು ಖುಷಿಯಾಗಿರ್ತಾರೆ. ಅಜಿತ್ ಹೇಳ್ತಾ ಇರ್ತಾನೆ ಭೂಮಿಗೆ, ನಾನು ನಿನ್ನನ್ನ ಬಿಟ್ಟಿರಕ್ಕಾಗೋದಿಲ್ಲ, ನನ್ನ ಕೈಲಿ ಎಷ್ಟು ಕಷ್ಟ ಅನ್ಸುತ್ತೆ ಗೊತ್ತಾ? ಅದಕ್ಕೆ ಭೂಮಿ ಹೇಳ್ತಾಳೆ, ಗೊತ್ತಾಯ್ತು ಬಿಡಿ, ನನ್ ಬಿಟ್ಟಿರಕ್ಕಾಗಲ್ಲ ಅಂತ ತಾನೇ ನನ್ನನ್ನ ಕಾವಲು ಕಾಯಕ್ ಬಂದಿದ್ದು. ಅಷ್ಟರಲ್ಲಿ ಅಂಜನಾ ಹಾಗೇನೆ ದೇವಯಾನಿ ಅವಳು ಅಶ್ವಿನಿ ಎಲ್ಲ ಬಾಗ್ಲಲ್ಲಿ ನಿಂತಿರ್ತಾರೆ. ಅದಕ್ಕೆ ಅಂಜನಾ ಇದ್ದವಳು, ಅಂದ್ರೆ ನೀನು ಅವಳನ್ ಕಾವಲು ಕಾಯಕ್ ಹೋಗಿದ್ದ? ಅದಕ್ಕೆ ಅಪ್ಪು ಇದ್ದವಳು, ಅಲ್ಲ ಲಕ್ಷ್ಮಿ ಮನೆ ಅಷ್ಟು ಚಿಕ್ಕದಲ್ವಾ, ಅದೇಗಿದ್ದಲ್ಲಿ ನೀನ್ ಕಾವಲು ಕಾಯ್ಕೊಂಡು? ಅಶ್ವಿನಿ ಅಂತ, ಹೌದಲ್ವಾ ಚಿಕ್ಕದಲ್ವಾ? ತಕ್ಷಣ ದೇವಯಾನಿ ಮುಖ ನೋಡ್ತಾಳೆ. ತಕ್ಷಣನೇ ಅಜಿತ್ ಅವಳ ಮುಖ ನೋಡಕ್ ಶುರು ಮಾಡ್ತಾನೆ ಅನುಮಾನದಿಂದ, ನಿನ್ಗೆ ಹೇಗ್ ಗೊತ್ತು ಅದು ಅಂತ ಹೇಳಿ. ಯಾಕೆಂದ್ರೆ ಖತರ್ನಾಕ್ ದೇವಯಾನಿ, ಅವಳಿಗೆ ಏನು ಅದನ್ನ ಒಳಸಕ್ಕೇನು ಬಹಳ ಬುದ್ಧಿಶಕ್ತಿ ಕೊಟ್ಬಿಟ್ಟಿದ್ದಾನೆ ಅವಳಿಗೆ. ಸರಿ, ಈ ಕಡೆ ಅವರು ಹಿಂದಿನ ಎಲ್ಲ ಬಹಳಷ್ಟು ಖುಷಿ ಖುಷಿಯಾಗಿರ್ತಾರೆ. ಜೊತೆಗೆ ಅಜ್ಜಿನೂ ಕೂಡ ಕ್ಷಮಾಪಣೆ ಕೇಳಿರ್ತಾಳೆ. ಅವಳು ಮನೆ ಬಾಗ್ಲಿಗೆ ಬಂದಾಗ ಸಂಗೀತ ಆರ್ತಿ ಎತ್ತು ಒಳಗ್ ಕರ್ಕೋಬೇಕು ಅಂದಾಗ ಅಜ್ಜಿ ತಡಿತಾಳೆ, ನನ್ನ ಮೊಮ್ಮಗ ಮಾತ್ರ ಬರ್ಬೇಕು ಅಂತ. ಆದ್ರೂ ಬಿಡೋದಿಲ್ಲ ಅಜಿತ್ತು, ಮನೆ ಒಳಗ್ ಕರ್ಕೊಂಡ್ ಬರ್ತಾನೆ, ಆರ್ತಿ ಎತ್ತಿ ಕರ್ಕೋತಾಳೆ ಸಂಗೀತ. ಸಂಭ್ರಮದಿಂದ ದೇವ್ರ ಪೂಜೆನೂ ಕೂಡ ಮಾಡಿಸ್ತಾಳೆ. ಅಜಿತ್ ಹೇಳ್ತಾನೆ, ನೋಡು ನಿನಗೆ ನೀ ಎಂಟ್ರೆನ್ಸ್ ಎಕ್ಸಾಮ್ ಅಲ್ಲಿ ಪಾಸ್ ಆಗಿದೀಯಾ, ಮಾಡು ಪೂಜೆನ ಅಂತೇಳಿ ಪೂಜೆನೂ ಕೂಡ ಮಾಡಿಸ್ತಾನೆ. ಅವಳು ಓಡ್ ಬಂದು ಅಪ್ಕೊಂಡಂತಹ ಆ ಕ್ಷಣ, ಆ ಗಳಿಗೆ, ಅವೆಲ್ಲವೂ ಕೂಡ ಆ ಸಂತಸದ ಆ ಗಳಿಗೆನ ಮರಿಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಎಂತಹ ಕ್ಷಣಗಳಿಗೆ ಒಳಗಾಗ್ತಾಳೆ ಅಂತ ಅಂದ್ರೆ ಅಂತಹ ಒಳ್ಳೆ ಗಳಿಗೆ ಅಲ್ಲಿ ತನ್ನ ಜನ್ಮ ಕೊಟ್ಟಿರ್ತಕ್ಕಂಥ ತನ್ನ ತಾಯಿ ಶಾರದೆಗೆ ಅವಳು ಬಾಗ್ನ ಕೊಡ್ತಾಳೆ. ಬಾಗ್ನ ಕೊಟ್ಟಿದ್ದಲ್ದಲೆ ಶಾರದೆ ಸರಿಯಾಗಿ ಇಲ್ಲಿ ಶ್ರವಣನು ಕೂಡ ಬಂದು ನಿಂತ್ಕೊಳ್ತಾನೆ, ಎದುರಿಗೆ ಅವಳು ಕೂಡ ಬರ್ತಾಳೆ. ನೋಡಿ ವಿಧಿಯಾಟ ಹೇಗಿದೆ, ಪಾಪ ಎದುರಿಗೆ ಹೆಂಡತಿ ಇದ್ದಾಳೆ, ಶ್ರವಣ್ನಿಗೆ ಕಂಡಿಡಿಕ್ಕಾಗ್ತಾ ಇಲ್ಲ. ಭೂಮಿ ಹತ್ರ ಪದೇ ಪದೇ ಬರ್ತಾ ಇದ್ದಾಳೆ ಜನ್ಮ ಕೊಟ್ಟ ತಾಯಿ. ಅವಳಿಗೂ ನನ್ನ ತಾಯಿ, ಇವಳಿಗೆ ಅವಳ ಮಗಳು ಅಂತ ಇವರಿಬ್ಬರಿಗೂ ಕೂಡ ಕಂಡುಹಿಡಿಲಿಕ್ಕೆ ಆಗ್ತಾ ಇಲ್ಲ. ನೋಡಿ ಎಂತ ವಿಧಿ ವಿಪರ್ಯಾಸ. ಅದ್ರಂತೂ ಭೂಮಿ ಜೊತೆ ಬಹಳ ಹ್ಯಾಪಿಯಾಗಿ ಕಾಲ ಕಳೀತಾನೆ ಅಜಿತ್. ಅಜಿತ್ ಹೇಳ್ತಾನೆ, ಅಲ್ಲ ನಿನ್ಗೆ ಈ ಟಾಪಲ್ಲಿ ದೇವ್ರ ಬುದ್ಧಿ ಕೊಟ್ಟಿರ್ಲಿಲ್ವಾ ನಿನ್ಗೆ? ಅದ್ ಹೇಗ್ ನೀನು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗಿದ್ದೆ, ಸಾಯಕ್ ಹೋಗಿದ್ದಲ್ಲ, ಗೊತ್ತಾಗ್ಲಿಲ್ವಾ ನಿನ್ಗಷ್ಟು? ನನ್ ಮೇಲೆ ನಂಬಿಕೆ ಇರ್ಲಿಲ್ವಾ? ನಾನು ಇಲ್ಲಿ ಕಷ್ಟ ಪಡ್ತಾ ಇದ್ದೀನಿ, thanks ಹೇಳ್ತಾಳೆ. Thanks ಮನೆ ಬೆಂಕಿ ಹಾಕ್ತು. ಯಾಕೆಂದ್ರೆ ಭೂಮಿ thanks ಹೇಳಿದ್ರೆ ಅವನಿಗೆ ಸಿಟ್ಟು ಬಂದ್ಬಿಡ್ತದೆ. ಸಾಯಕ್ ಹೊರಟಿದ್ಯಲ್ಲ, ನನ್ ಮೇಲೆ ನಂಬಿಕೆ ಇರ್ಲಿಲ್ವಾ? ನಾನು ಹೇಳಿದ್ದೆ ತಾನೆ, ಯಾವುದೇ ಕಾರಣಕ್ಕೂ ಕೂಡ ಸಾಬೀತ್ ಮಾಡದೆ ಬಿಡೋದಿಲ್ಲ, ನೀನು ನಿರ್ದೋಷಿ ಅಂತ ಸಾಬೀತ್ ಮಾಡ್ತೀನಿ ಅಂತ. ಕಾಯೋಕೇನಾಗುತ್ತೆ ಮೆಂಟಲ್ ನಿನ್ಗೆ? ಓ ಹೌದಾ, ಆಗ ಆಯ್ತು, ಏನ್ ಮಾಡ್ತೀರಾ? ಎದುರಿಗಿದ್ದೀನಿ, ಏನ್ ಮಾಡ್ತೀರಾ? ನಾನು ಏನಾಗ್ಬೇಕಿತ್ತು ನಿಮ್ಗೆ? ಅದಕ್ಕೆ ಅಜಿತ್ ಹೇಳ್ತಾನೆ, ಮಾಂಗಲ್ಯ ಹಿಡ್ಕೊಂಡು ಹೇಳ್ತಾನೆ, ನೋಡು ಈ ತಾಳಿ ಕಟ್ಟಿರೋ ಅಂತ ಗಂಡ ನಾನು, ನೀನು ಗಂಡ ನಾನು, ಇದಕ್ ವಾರಸುದಾರ ಗೊತ್ತಾ?
ಅದು ನೆನಪಿದೆ ತಾನೇ, ನೀನ್ ನನ್ನ ಹೆಂಡತಿ ಅನ್ನೋದು. ತಕ್ಷಣ ಭೂಮಿ ನೋಡೋಕ್ ಶುರು ಮಾಡ್ತಾಳೆ ಆಶ್ಚರ್ಯವಾಗಿ. ಅವ್ನ್ ತಕ್ಷಣ ಎಚ್ಚೆತ್ಕೊಬಿಡ್ತಾನೆ ಅಜಿತ್ತು. ಅಲ್ಲಲ್ಲಲ್ಲ, ನೀನು ನನ್ನನ್ನ ಒಪ್ಪಂದದ ಪ್ರಕಾರ ನೀನ್ ನನ್ನ ಹೆಂಡತಿ, ನಾನ್ ನಿನ್ ಗಂಡ, ಹಾಗೆ ಹೇಳಕ್ ಬಂದೆ ಅಷ್ಟೇ. ಭೂಮಿ ಹೇಳ್ತಾಳೆ, ಓ ಆಗೋ ಬಿಡಿ, ಮತ್ತೆ ಆಗಿದ್ಮೇಲೆ ನಿಮ್ಗೇನಾಗ್ಬೇಕು, ಬಿಟಾಕಿ, ಲೈ ಮೆಂಟಲ್ ಹೇಳ್ತೀನಿ ಕೇಳು, ಆದ್ರೂ ಕೂಡ ನೀನು ಯಾವಾಗ ಎಲ್ಲಿ ಓಡೋಗ್ತೀಯೋ ಅರ್ಥ ಆಗ್ತಾ ಇಲ್ಲ ನನಗೆ. ಅವಾಗ ನನಗೆ ಇದ್ದೇ ಇದೆ ಅನುಮಾನ ನಿನ್ ಮೇಲೆ, ನನ್ನನ್ನು ಹೇಳ್ದೆ ಕೇಳ್ದೆ ಬೇಕಾದ್ರೂ ಹೊರಟೋಗ್ಬಿಡ್ತೀಯ. ಭೂಮಿ ಹೇಳ್ತಾಳೆ, ಹಂಗೇನ್ ಮಾಡಲ್ಲ ಸುಮ್ಮನಿರಿ, ಹೋಗಲ್ಲ. ಅಜಿತ್ ಹೇಳ್ತಾನೆ, ಬಡಮ್ಮ ನಿನ್ ಮೇಲೆ ನಂಬಿಕೆ ಇಲ್ಲ ನನಗೆ, ನೋಡು ಕೈ ಮೇಲೆ ಕೈ ಇಟ್ಟು ಪ್ರಾಮಿಸ್ ಮಾಡು, ನನ್ನ ಹೇಳ್ದೆ ಕೇಳದೆ ಯಾವುದೇ ಕಾರಣಕ್ಕೂ ಈ ಮನೆ ಬಿಟ್ಟು ಹೋಗಲ್ಲ ಅಂತ ಹೇಳಿ. ಅದಕ್ಕೆ ಭೂಮಿ ಹೇಳ್ತಾಳೆ, ಅಲ್ಲ ಈ ಒಪ್ಪಂದದ್ದು ಮೊದ್ಲಿಗೆ ಸಹಿ ಹಾಕ್ಸ್ಕೊಂಡ್ರಲ್ಲ, ಅದಕ್ಕಿಂತ ಈ ಆಣೆ ಪ್ರಮಾಣನೇ ಬೆಸ್ಟ್ ಅಲ್ವಾ, ಉತ್ತಮ ಅಲ್ವಾ, ನೀವು ಆಣೆ ಪ್ರಮಾಣನೇ ಮಾಡಿಸ್ಕೊಂಡು ಮದ್ವೆ ಮಾಡ್ಕೋಬೇಕಿತ್ತಲ್ಲ. ನೋಡು, ವಾದ ಮಾಡ್ಬೇಡ ಭೂಮಿ, ಅವೆಲ್ಲ ಬೇಕಿಲ್ಲ, ನೀನು ಕೈ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡು. ಇಲ್ಲ ಸಾಹೇಬ್ರೆ ನಾನ್ ಮಾಡೋದಿಲ್ಲ, ಏನ್ ಮಾಡ್ತೀರಾ ಅಂತ ಹೇಳಿ ಅವನನ್ನು ನುಸುಳ್ಕೊಂಡು ಬಂದು ಸೀರೆ ಹಾಸಿಗೆ ಮೇಲೆ ಬಿದ್ದಿರ್ತದೆ. ಹಿಂದಿನ ರಾತ್ರಿ ಅಜಿತ್ತು ರೂಮ್ ಒಳಗ್ ಬಂದು ಒಳಗೆ ಅವನಿಗೆ ತಡಿಯಕ್ಕಾಗೋದಿಲ್ಲ. ಭೂಮಿ ಸೀರೆ ಎತ್ಕೊಂಡು ಅಪ್ಕೊಳ್ತಾನೆ, ಅಪ್ಕೊಂಡು ಕೂತಿರ್ತಾನೆ, ಒಂದ್ ಅರೆಗಳಿಗೆ ಮೈ ಮರಿತಾನೆ, ಅವಳನ್ ಬಿಟ್ಟಿರ್ಲಾರ ಸಂಕಟದಲ್ಲಿ. ಹಾಗಾಗಿ ಕೇಳ್ತಾಳೆ ಭೂಮಿ, ಈ ಸೀರೆ ಯಾಕೆ ಬಂತು ಸಾಹೇಬ್ರೆ ನಂದಿಲ್ಲಿ? ಅವನಿಗೆ ಹಿಂದಿನ ರಾತ್ರಿ ಕಳೆದಿರ್ತಾನಲ್ಲ ಆ ಸುಮಧುರ ಗಳಿಗೆ ಅದು ನೆನಪಾಗ್ಬಿಡುತ್ತೆ ಅವನಿಗೆ. ಅವನು ತಬ್ಬಿಬ್ಬೀಗ್ತಾನೆ ಮಾತಾಡಕ್ಕೆ. ಅಷ್ಟರಲ್ಲಿ ಭೂಮಿ, ಏನ್ ಮಾಡ್ಕೋತೀರಾ? ನಾನ್ ಮಾಡಲ್ಲ ಪ್ರಮಾಣ. ಭೂಮಿ ನೋಡು ಹೇಳ್ತಾ ಇದ್ದೀನಿ, ಮತ್ತೆ ನೀನ್ ಪ್ರಮಾಣ ಮಾಡ್ಲೇಬೇಕು, ಯಾವುದೇ ಕಾರಣಕ್ಕೂ ನನ್ನನ್ ಬಿಟ್ಟು ಹೋಗೋಕ್ ಕೂಡ್ದು ನೀನ್ ಈ ಮನೆಯಿಂದ, ನನ್ನನ್ ಬಿಟ್ಟು ಹೋಗಿದ್ರಿಂದಲೇ ನೀನ್ ಹಂಗ್ ಸಿಗಾಕೊಂಡಿದ್ದೀನಿ ನೀನು ಗೊತ್ತಾ ಅಂತ ಹೇಳಿ ಅಜಿತ್ತು ಅವಳನ್ನ ರೇಗಿಸ್ತಾನೆ. ಅಷ್ಟರಲ್ಲಿ ಇವರೆಲ್ಲ ಬರ್ತಾರೆ. ಇವರೆಲ್ಲ ಬರ್ತಿದ್ದಾಗೇನೆ ಮತ್ತೆ ನಾಟಕ ಶುರು ಮಾಡ್ಕೋತಾನೆ ಅಜಿತ್ತು. ನಾನ್ ನಿನ್ನನ್ ಬಿಟ್ಟಿರಕ್ಕ ಇರೋಕ್ ಆಗೋದೇ ಇಲ್ಲ ಭೂಮಿ, ನಿನ್ ಬಿಟ್ಟು ಆಯ್ತಾ, ನನ್ ಬಿಟ್ಟು ಎಲ್ಲೂ ಹೋಗಂಗ್ ಕೂಡ್ದು. ಜೊತೆಗೆ ಅವನು ಅವ್ರೆಲ್ರು ಬಂದಿದ್ದಾರೆ ಅಂತ ನಾಟಕ ಆಡ್ತಾ ಇರೋದೊಂದು ಒಂದು ಒಪ್ಪಂದದ ಮದುವೆ ಅನ್ನೋದು ಎಲ್ಲಿ ಭೂಮಿ ಆಳವಾಗಿ ನನ್ನ ಹಚ್ಕೊಬಿಡ್ತಾಳೋ ಅನ್ನೋ ಭಯ. ಆದ್ರೆ ಅವನ ಅಂತರಂಗದಲ್ಲಿ ಸಂಪೂರ್ಣ ಭೂಮಿ ಮೇಲೆ ಪ್ರೀತಿ ಇದೆ, ಅಗಾಧವಾಗಿ ಪ್ರೀತಿ ಇದೆ, ಅವಳನ್ನ ಬಿಟ್ಟಿರ್ಲಾರ್ದಷ್ಟು. ಯಾಕೆಂದ್ರೆ ಅವಳು ಒಂದ್ ಅರೆಗಳಿಗೆ ಅವಳು ಒಂದು 8 ದಿನ ಬೇರೆ ಅವ್ರ ಮನೆಗೆ ಹೋದಂತ ಸಂದರ್ಭದಲ್ಲಿ ಅಜಿತ್ ಅನುಭವಿಸಿದಂತಹ ಒಂದೊಂದು ಕ್ಷಣವೂ ಕೂಡ ನರಕ ಯಾತನೆ ಅನುಭವಿಸ್ತಾನೆ. ಭೂಮಿ ಇಲ್ಲದಂತ ಒಂದು ಗಳಿಗೆಗೂ ನಾನು ಇರ್ಲಾರೆ ಅನ್ನುವಷ್ಟು ಸಂಕಟ ಪಡ್ತಾನೆ, ಅಳ್ತಾನೆ, ಸೀರೆ ಎತ್ಕೊಂಡು ಅಪ್ಕೊಳ್ತಾನೆ, ಅವಳಿರೋ ಜಾಗನೆಲ್ಲ ದಿಟ್ಟಿಸ್ ನೋಡ್ತಾನೆ, ಅರೆಗಳಿಗೆ ಎಲ್ಲಾ ಸಂಕಟನೂ ಕೂಡ ಅನುಭವಿಸ್ಬಿಡ್ತಾನೆ. ಅಂತಹ ವಿರವೇದನೆ ಅಂತಾರಲ್ಲ, ಆ ತರನಾದಂತ ನೋವನ್ನ ಭೂಮಿ ಬಿಟ್ಟಿರ್ಲಾರೆ ಅನ್ನುವಷ್ಟು ಅನುಭವಿಸ್ತಾನೆ. ಹಾಗಾಗಿ ಇದೆಲ್ಲ ಗಮನಿಸಿದಾಗ ಅಗಾಧವಾಗಿ ಅವಳ ಮೇಲೆ ಪ್ರೀತಿ ಇದೆ. ಅದಕ್ಕೋಸ್ಕರನೇ ಅವನ್ ತಕ್ಷಣ ನಾನ್ ನಿನ್ ಗಂಡ ಅಂದಿದ್ದು, ಸುಮ್ಮನೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಜೊತೆಗೆ ಇದನ್ನೆಲ್ಲವನ್ನು ನೋಡಿದಾಗ ಆ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತೇಳಿ ಸುಮ್ಮನೆ ಹೇಳೋದಿಲ್ಲ. ಋಣಾನುಬಂಧದ ಮುಖೇನ ಕೂಡ ಬಂದಿರ್ತಕ್ಕ ಅಜಿತ್ ಭೂಮಿ ಸಂಬಂಧ ಗಟ್ಟಿಯಾಗ್ಲಿ. ಆದಷ್ಟು ಬೇಗನೆ ತಾಯಿಗೆ ಪದೇ ಪದೇ ಅರ್ಶಿನ ಕುಂಕುಮ ಕೊಡ್ತಾನೆ ಬಂದಿದ್ದಾಳೆ. ತಾಯಿ ಶಾರದೆಯೂ ಕೂಡ, ಅಂದ್ರೆ ಅವಳು ಜನ್ಮ ಕೊಟ್ಟ ಶಾರದೆ ಜೊತೆಗೆ ನಿಜವಾದಂತ ಮನಸ್ವಿನಿಗಳಾಗಿ ಆ ಮನೆ ತುಂಬಿಕೊಳ್ಳಿ ಅಂತ ಹಾರೈಸೋಣ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.